Hi friends, welcome to RDS Media Work. ನಟಿ ರಮ್ಯಾ ಮತ್ತು ದರ್ಶನ್ ಫ್ಯಾನ್ಸ್ ವಾರ್ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ಆಗ್ತಾ ಇದೆ. ಚಿತ್ರದುರ್ಗದ Renuka Swami ಪ್ರಕರಣದಲ್ಲಿ ಆರೋಪಿಯಾಗಿರೋ ನಟ ದರ್ಶನ್ ಸದ್ಯ ಸುಪ್ರೀಂ ಕೋರ್ಟ್ನಲ್ಲಿ ತಮಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋ ಟೆನ್ಷನ್ನಲ್ಲಿದ್ದಾರೆ. ಈ ನಡುವೆ ಫಾರಿನ್ಗೆ ಹೋಗಿ ಸ್ವಲ್ಪ ಎಂಜಾಯ್ ಮಾಡಿ ಡೆವಿಲ್ ಸಿನಿಮಾದ ಶೂಟಿಂಗ್ ಕೂಡ ಮುಗಿಸ್ಕೊಂಡು ವಾಪಸ್ಸಾಗಿರೋ ದರ್ಶನ್ ತಮ್ಮ ಮನೆಯಲ್ಲಿ ತಾವು ಸುಮ್ಮನೆ ಇದ್ದಾರೆ. ಆದರೆ ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇರುವಾಗಲೇ ಸ್ಯಾಂಡಲ್ವುಡ್ ಕ್ವೀನ್ ನಟಿ ರಮ್ಯಾ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ರು. Renuka Swami ಕುಟುಂಬದವರಿಗೆ ನ್ಯಾಯ ದೊರಕುವ ಭರವಸೆ ಮೂಡಿದೆ ಅಂತ ಹೇಳಿದ್ರು. ಇದನ್ನ ನೋಡಿದಂತಹ ದರ್ಶನ್ ಅಭಿಮಾನಿಗಳು ಕೆರಳಿ ಕೆಂಡವಾಗಿ ರಮ್ಯಾರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳ ಮಳೆಯನ್ನೇ ಹಾರಿಸ್ಬಿಟ್ಟಿದ್ರು. ದರ್ಶನ್ ಅಭಿಮಾನಿಗಳ ದುರ್ವರ್ತನೆಗೆ ರಮ್ಯಾ ಕೂಡ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ಎಸ್, ನಟಿ ರಮ್ಯಾ Renuka Swami ಪ್ರಕರಣ ನಡೆದಾಗಿನಿಂದನೂ Renuka Swami ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಸೋಷಿಯಲ್ ಮೀಡಿಯಾದ ಮೂಲಕ ಆಗ್ರಹಿಸ್ತಾನೆ ಇದ್ದಾರೆ. ಅದರ ಜೊತೆಗೆ ದರ್ಶನ್ ಅಭಿಮಾನಿಗಳ ದುರ್ವರ್ತನೆಯನ್ನು ಕೂಡ ಖಂಡಿಸ್ತಾನೆ ಬಂದಿದ್ದಾರೆ. ಇತ್ತೀಚೆಗೆ ಸಹ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆದಾಗಲೂ Renuka Swami ಕುಟುಂಬಕ್ಕೆ ನ್ಯಾಯ ದೊರಕುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಅದಾದ ಬಳಿಕ ದರ್ಶನ್ ಅಭಿಮಾನಿಗಳು ರಮ್ಯಾ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಸಂದೇಶಗಳನ್ನು ಹರಿಬಿಟ್ಟಿದ್ದಾರೆ. ಇದಕ್ಕೆ ಪ್ರತಿಯಾಗಿ ರಮ್ಯಾ ಸಹ ಆಕ್ರೋಶವನ್ನು ಹೊರಹಾಕಿದ್ರು. ಇಂದು ಮತ್ತೆ ರಮ್ಯಾ ಮತ್ತು ದರ್ಶನ್ ಅಭಿಮಾನಿಗಳ ವರ್ತನೆಯನ್ನ ಖಂಡಿಸಿದ್ದಾರೆ. ಎಸ್, ಜುಲೈ 26ರಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದ ನಟಿ ರಮ್ಯಾ, ದರ್ಶನ್ ಅಭಿಮಾನಿಗಳಿಗೆ ನನ್ನ ಇನ್ಸ್ಟಾಗ್ರಾಮ್ಗೆ ಸ್ವಾಗತ, ರೇಣುಕಾಸ್ವಾಮಿಗೆ ಯಾಕೆ ನ್ಯಾಯ ಸಿಗಬೇಕು ಅನ್ನೋದಕ್ಕೆ ಇದೇ ಕಾರಣ ಅಂತ ಬರ್ಕೊಂಡಿದ್ರು. ಆ ಮೂಲಕ ದರ್ಶನ್ ಅಭಿಮಾನಿಗಳ ದುರ್ವರ್ತನೆಗೆ ಖಡಕ್ಕಾಗಿ ಆನ್ಸರ್ನ ಮಾಡಿದರು. ಆದಾಗ್ಯೂ Renuka Swami ಕುಟುಂಬಕ್ಕೆ ನ್ಯಾಯ ದೊರಕಬೇಕು ಅಂತ ಹೇಳಿದರು. ದರ್ಶನ್ ಅಭಿಮಾನಿಗಳ ಕಮೆಂಟ್ಸ್ ಸಾಕಷ್ಟು ಕೆಟ್ಟದಾಗಿ ಇದ್ದಿದ್ರಿಂದ ರಮ್ಯಾ ಮತ್ತೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ವಿರುದ್ಧ ಕೆಂಡ ಕಾರಿದ್ದಾರೆ. ಎಸ್, ಜುಲೈ 27ರಂದು ಇನ್ಸ್ಟಾಗ್ರಾಂನಲ್ಲಿ ಸಂದೇಶನ ಹಂಚಿಕೊಂಡಿರುವಂತಹ ರಮ್ಯಾ, Renuka Swami ಮಾಡಿದ ಸಂದೇಶಕ್ಕೂ ದರ್ಶನ್ ಅಭಿಮಾನಿಗಳು ಮಾಡ್ತಿರೋ ಸಂದೇಶಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಇಂತಹ ಸ್ತ್ರೀದ್ವೇಷಿ ಮನಸ್ಥಿತಿಯ ಕಾರಣದಿಂದಲೇ ಸಮಾಜದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಇದರ ಜೊತೆಗೆ ದರ್ಶನ್ ಅಭಿಮಾನಿಗಳು ರಮ್ಯಾ ಅವರಿಗೆ ಮಾಡಿರುವಂತಹ ಅಶ್ಲೀಲ ಸಂದೇಶಗಳನ್ನ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ರಮ್ಯಾ ಹಾಕೊಂಡಿದ್ದಾರೆ. ರಮ್ಯಾ ವಿರುದ್ಧ ಅತ್ಯಂತ ಅಶ್ಲೀಲ ಸಂದೇಶಗಳನ್ನ ದರ್ಶನ್ ಅಭಿಮಾನಿಗಳು ಮಾಡಿದ್ದಾರೆ. ನಟಿ ರಮ್ಯಾ ಸಿನಿಮಾ ರಂಗದಿಂದ ದೂರ ಆಗಿ ರಾಜಕೀಯಕ್ಕೆ ಹೋದ ಬಳಿಕ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿದ್ದಾರೆ. ಮಹಿಳೆಯರ ಪರ, ದೌರ್ಜನ್ಯಕ್ಕೆ ಒಳಗಾದವರ ಪರವಾಗಿ ಇವರು ಮಾತಾಡ್ತಾನೆ ಬಂದಿದ್ದಾರೆ. ಇವರು ತಮ್ಮ ಅಭಿಪ್ರಾಯಗಳನ್ನ ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಖಾತೆಯಲ್ಲಿ ಹಾಕೊಳ್ತಾನೆ, ಹಂಚ್ಕೊಳ್ತಾನೆ ಇರ್ತಾರೆ. ಇನ್ನು Renuka Swami ಪ್ರಕರಣ ನಡೆದಾಗಿನಿಂದಲೂ ಕೂಡ ನಟಿ ರಮ್ಯಾ Renuka Swami ಅವರ ಪರವಾಗಿ ಪೋಸ್ಟ್ಗಳನ್ನ ಕೂಡ ಹಂಚ್ಕೊಳ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ರಮ್ಯಾ ಸಹ ದರ್ಶನ್ ಅಭಿಮಾನಿಗಳ ದುರ್ವರ್ತನೆಯನ್ನು ಕೂಡ ವಿರೋಧಿಸುತ್ತಾನೆ ಬಂದಿದ್ದಾರೆ. ರಮ್ಯಾ ಮಾತ್ರ ಅಲ್ಲ, ಒಳ್ಳೆ ಹುಡುಗ ಪ್ರಥಮ್ ವಿರುದ್ಧ ಕೂಡ ಇತ್ತೀಚೆಗೆ ದರ್ಶನ್ ಅಭಿಮಾನಿಗಳು ಇದೇ ಥರನೇ ದೌರ್ಜನ್ಯವನ್ನು ಮೆರೆದಿದ್ರು. ಪ್ರಥಮ್ಗೆ ಕೊಲೆ ಬೆದರಿಕೆ ಕೂಡ ಹಾಕಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಇನ್ನು ನಿರ್ಮಾಪಕ ಉಮಾಪತಿ ಗೌಡ ವಿರುದ್ಧ ಕೂಡ ದರ್ಶನ್ ಅಭಿಮಾನಿಗಳು ಅಶ್ಲೀಲ ಪೋಸ್ಟ್ಗಳನ್ನ ಹಂಚ್ಕೊಂಡಿದ್ರು. ಅಂದಹಾಗೆ ದರ್ಶನ್ ಗೆಳತಿ Pavitra Gowda ಗೆ ಅಶ್ಲೀಲ ಮತ್ತು ಕೆಟ್ಟ ಮೆಸೇಜನ್ನು ಕಳಿಸಿದ್ದ ಅನ್ನೋ ಕಾರಣಕ್ಕೆ ಚಿತ್ರದುರ್ಗ ಮೂಲದ Renuka Swami ಎಂಬ ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಿ ಬೆಂಗಳೂರಿಗೆ ಕರೆತಂದಿದ್ರು ಡಿ ಗ್ಯಾಂಗ್. ಬಳಿಕ ಆತನ ಮೇಲೆ ಭೀಕರವಾಗಿ ಹಲ್ಲೆ ನಡೆಸಿದ್ರು. ಕರೆಂಟ್ ಶಾಕ್ ಕೊಡುವ ಮೂಲಕ, ಆತನ ಮರ್ಮಾಂಗಕ್ಕೆ ಹೊಡೆಯುವ ಮೂಲಕ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿದ್ರು. ಆ ನೋವನ್ನು ಸಹಿಸಲಾರಂತಹ Renuka Swami ಉಸಿರು ಕೂಡ ಚೆಲ್ಲಿದ್ದ. ಆತನ ಮೃತದೇಹ ಸುಮನಹಳ್ಳಿ ಬಳಿಯ ಮೋರಿ ಬಳಿ ಸಿಕ್ಕಿತ್ತು. ಸೊ ನಾಯಿಗಳು ಎಳೆದಾಡುವ ಸಮಯದಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ಈ ಕೇಸ್ ಬಗ್ಗೆ ಗೊತ್ತಾಗಿತ್ತು. ಇದೇ ಕೇಸ್ನಲ್ಲಿ ಡಿ ಗ್ಯಾಂಗ್, ಡಿ ಬಾಸ್ ದರ್ಶನ್ ಮತ್ತು ಸೇರಿದಂತೆ Pavitra Gowda ಹಾಗೂ ಹಲವು ಆರೋಪಿಗಳನ್ನ ಅರೆಸ್ಟ್ ಮಾಡಿ ಸೆಂಟ್ರಲ್ ಜೈಲ್ಗೂ ಕೂಡ ಹೋಗಿ ಬಂದಿದ್ರು. ಇದೀಗ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದ್ದು, ಡಿ ಗ್ಯಾಂಗ್ ಮತ್ತೆ ಜೈಲಿಗೆ ಹೋಗ್ತಾರಾ ಇಲ್ಲ ಮತ್ತೆ ಹೊರಗೆ ಬರ್ತಾರಾ ಅನ್ನೋದು ಮಾತ್ರ ಅವರ ಅಭಿಮಾನಿಗಳಷ್ಟೇ ಅಲ್ಲ, ಸ್ಯಾಂಡಲ್ವುಡ್ನಲ್ಲಿರುವಂಥ ಎಲ್ಲರಿಗೂ ಕೂಡ ಒಂದು ಕುತೂಹಲಕಾರಿ ವಿಚಾರವಾಗಿ ಉಳ್ಕೊಂಡಿದೆ. ನೋಡೋಣ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಮಾಡುತ್ತೋ ಅಲ್ಲಿಗೆ ಡಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರ ಆಗತ್ತೆ. ಏನೇ ಇರಲಿ, ದರ್ಶನ್ Renuka Swami ಪ್ರಕರಣದಲ್ಲಿ ತಪ್ಪು ಮಾಡಿದ್ದಾರಾ ಇಲ್ವಾ, ಅವರಿಗೆ ಶಿಕ್ಷೆ ಕೊಡಬೇಕಾ ಬೇಡವಾ, ಬೇಲ್ ಕೊಟ್ಟು ಮನೆಗೆ ಕಳಿಸ್ಬೇಕಾ ಇಲ್ಲ ಶಿಕ್ಷೆ ಕೊಟ್ಟು ಜೈಲಿಗೆ ಕಳಿಸ್ಬೇಕಾ ಅಂತ ತೀರ್ಮಾನ ಮಾಡೋಕ್ಕೆ ಕೋರ್ಟ್ ಇದೆ. ಇದರ ನಡುವೆ ದರ್ಶನ್ ಪರ ಮಾತಾಡಿದರೆ ಸರಿ, Renuka Swami ಪರ ಮಾತಾಡಿದರೆ ತಪ್ಪು, ಅಥವಾ ದರ್ಶನ್ ಪರ ಮಾತಾಡಿದ್ರೆ ತಪ್ಪು, Renuka Swami ಪರ ಮಾತಾಡಿದ್ರೆ ಸರಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ದರ್ಶನ್ ಫ್ಯಾನ್ಸ್ ಕೂಡ ಇದ್ರ ಬಗ್ಗೆ ಯೋಚನೆಯನ್ನು ಮಾಡಬೇಕಾಗತ್ತೆ. ಎಲ್ಲದನ್ನು ತೀರ್ಮಾನ ಮಾಡೋದು ಕೋರ್ಟ್. ವಾಕ್ ಸ್ವಾತಂತ್ರ್ಯ ಎಲ್ಲರಿಗೂ ಇರೋದ್ರಿಂದ ಅವರವರ ಅಭಿಪ್ರಾಯವನ್ನು ಅವರವರು ಹಂಚ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಇದನ್ನು ತಪ್ಪು ಅಂತ ಖಂಡಿಸ್ತಾ ಇರೋಂಥ ದರ್ಶನ್ ಫ್ಯಾನ್ಸ್ ಅದನ್ನು ಹೇಳೋಕೆ ಒಂದು ರೀತಿ ರೀತಿ ಅಂತ ಇದೆ. ಈ ರೀತಿಯಾಗಿ ಅಶ್ಲೀಲ ಮೆಸೇಜ್ಗಳನ್ನ ಮಾಡೋದು ಅಥವಾ ಬೇರೆ ರೀತಿಯಾಗಿ ಕಮೆಂಟ್ಗಳನ್ನ ಮಾಡೋದು ಸರಿಯಲ್ಲ. ದರ್ಶನ್ ಫ್ಯಾನ್ಸ್ ಕೂಡ ಸ್ವಲ್ಪ ತಾಳ್ಮೆಯಿಂದ ಕಾಯೋದು ಒಳ್ಳೇದನ್ಸುತ್ತೆ.